ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ನಿನ್ನೆ ತಾನೇ ವಿಧಿವಶರಾದ ಅಪರ್ಣ ಅವರ ಜೀವನ ಚರಿತ್ರೆ ಬಗ್ಗೆ ನಾವು ಚರ್ಚಿಸೋಣ. ಇವರ ಪೂರ್ತಿ ಹೆಸರು ಅಪರ್ಣ ವಾಸ್ತಾರೆ. ಅವರು 14 ಅಕ್ಟೋಬರ್ 1966ರಲ್ಲಿ ಜನಿಸಿ ನಿನ್ನೆ ತಾನೇ ಅಂದರೆ 11 ಜುಲೈ 2024ರಂದು ವಿಧಿವಶರಾದರು. ಇವರನ್ನು ಎಲ್ಲರೂ ಅಪರ್ಣ ಎಂದೇ ಏಕನಾಮದಲ್ಲಿ ಕರೆಯುತ್ತಾರೆ. ಇವರ ಜನನವು ಚಿಕ್ಕಮಗಳೂರಿನ ಪಂಚನಹಳ್ಳಿಯಲ್ಲಿ ಆಯಿತು. ಇವರ ತಂದೆಯವರು KS Narayanaswamy, cinema ಪತ್ರಕರ್ತ. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಅಪರ್ಣ ಚಿಕ್ಕಂದಿನಿಂದಲೇ ಓದಿನಲ್ಲಿ ಮುಂದು. ಶಾಲೆಯಲ್ಲಿಯೇ ವೇದಿಕೆ ಕಾರ್ಯಕ್ರಮಗಳನ್ನು ನಿಭಾಯಿಸುತ್ತಿದ್ದರು. ಇವರ ತಂದೆಯ ನಿಧನದ ನಂತರ ಮಲ್ಲೇಶ್ವರಂ ಬೆಂಗಳೂರಿನಲ್ಲಿ ನೆಲೆ ನಿಂತರು. ಅದಾದ ಮೇಲೆ ನಾಗರಾಜ್ ವಾಸ್ತಾರ್ ಜತೆಗೆ ವಿವಾಹವಾದರು. ಆದರೆ ಇಲ್ಲಿಯವರೆಗೆ ಮಕ್ಕಳಾಗಲಿಲ್ಲ. ಇವರು ಭಾರತೀಯ ನಟಿ, ದೂರದರ್ಶನ ನಿರೂಪಕಿ ಮತ್ತು ರೇಡಿಯೋ ಜಾಕಿ. ಕನ್ನಡ ದೂರದರ್ಶನದಲ್ಲಿ ಜನಪ್ರಿಯ ಮುಖ ಇವರದ್ದಾಗಿದೆ. ಅವರು 1990ರ ದಶಕದಲ್ಲಿ DD ಚಂದನ ವಾಹಿನಿಯಲ್ಲಿ ಪ್ರಸಾರವಾದ ವಿವಿಧ ಕಾರ್ಯಕ್ರಮಗಳ ನಿರೂಪಕಿಯಾಗಿ ಕೆಲಸ ಮಾಡಿದರು. ಅವರು 1984ರಲ್ಲಿ ಪುಟ್ಟಣ್ಣ ಕುಣಿಗಲ್ ಅವರ ಕೊನೆಯ ಚಿತ್ರ ಮಸಣದ ಹೂವು ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. 2015ರ ಮತ್ತು 2021ರ ನಡುವೆ ಅವರು ಸ್ಕೆಚ್ ಕಾಮಿಡಿ ಶೋ ಮಜಾ ಟಾಕೀಸಿನಲ್ಲಿ ವರಲಕ್ಷ್ಮಿ ಪಾತ್ರವನ್ನು ಮಾಡಿ ಎಲ್ಲರ ಮನೆ ಮಾತಾಗಿದ್ದರು. ಮತ್ತು ನಮ್ಮ ಮೆಟ್ರೋ KSRTC ಹಿಂದೆ ಧ್ವನಿಯನ್ನು ಕೊಟ್ಟಿದ್ದಾರೆ. ಇವರು ಸರಿಸುಮಾರು 7,000ಕ್ಕೂ ಹೆಚ್ಚು ವೇದಿಕೆ ಕಾರ್ಯಕ್ರಮಗಳನ್ನು ನಿರೂಪಕಿ ಮಾಡಿದ್ದ ಹೆಗ್ಗಳಿಕೆ ಅವರದ್ದು. ಇವರ ಕೊನೆಯ ಆಸೆ ಏನಿತ್ತೆಂದರೆ ನಿರೂಪಣೆ ಕುರಿತು ಒಂದು ಶಾಲೆ ಆರಂಭಿಸುವ ಯೋಜನೆ ಹಾಕಿದ್ದರು. ಆದರೆ ಆ ಕನಸು ಕೊನೆಗೂ ಈಡೇರಲಿಲ್ಲ. ಇವರು ಇತ್ತೀಚಿನ ಯಾವುದೇ ವಾಹಿನಿ ಕಾರ್ಯಕ್ರಮಗಳಲ್ಲಿ ಕಾಣಿಸುತ್ತಾ ಇರಲಿಲ್ಲ. ಯಾಕೆಂದರೆ ಇವರು ಚಿಕಿತ್ಸೆ ಪಡೆಯುತ್ತಾ ಇದ್ದರು. ಇವರು ತುಂಬ ಸಮಯದಿಂದ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಆದರೆ ಯಾರತ್ರನೂ ಹೇಳಿಕೊಳ್ಳುತ್ತಾ ಇರಲಿಲ್ಲ. ಇಷ್ಟೊಂದು ಪ್ರತಿಭೆಯುಳ್ಳ ನಟಿ ವಿಧಿವಶರಾದದ್ದು ದೂರದರ್ಶನ ಮತ್ತು ಸಿನಿಮಾ ರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ.